S V nine ವಾರ್ತೆಗೆ ಸ್ವಾಗತ. ವಾಜರಹಳ್ಳಿಯ ನಮ್ಮೂರ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಒಂದನೇ ತರಗತಿಯಿಂದಲೇ ಮಕ್ಕಳಿಗೆ ಆಂಗ್ಲ ಮಾಧ್ಯಮ ಪ್ರಾರಂಭೋತ್ಸವ. ಬೆಂಗಳೂರು ಹೊರವಲಯ ನೆಲಮಂಗಲ ನಗರದ ವಾಜರಹಳ್ಳಿ ಗ್ರಾಮದಲ್ಲಿ ಇರುವ ನಮ್ಮೂರ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಒಂದನೇ ತರಗತಿಯಿಂದಲೇ ಆಂಗ್ಲ ಮಾಧ್ಯಮದ ಪ್ರಾರಂಭೋತ್ಸವ ಮತ್ತು ನೂತನವಾಗಿ ಪ್ಯಾರಾಗನ್ ಕಂಪನಿಯಿಂದ ನಿರ್ಮಿಸಿರುವ ಶಾಲಾ ಕೊಠಡಿಗಳನ್ನು ಪ್ಯಾರಾಗಾನ್ ಕಂಪನಿಯ ಎಂ ಡಿ ರಂಗಸ್ವಾಮಿ, ಮಂಜುನಾಥ್ ಮತ್ತು ನೆಲಮಂಗಲ ಶಾಸಕರಾದ ಶ್ರೀನಿವಾಸ್ ಮತ್ತು ಗಣ್ಯ ವ್ಯಕ್ತಿಗಳು ಸೇರಿ ಟೇಪ್ ಕಟ್ ಮಾಡುವುದರ ಮೂಲಕ ಉದ್ಘಾಟನೆ ಮಾಡಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಅರಿಶಿನಕುಂಟೆ ಗ್ರಾಮ ಪಂಚಾಯಿತಿಯ ಮಾಜಿ ಉಪಾಧ್ಯಕ್ಷರಾದ ವಿ ಕೆ ಎಸ್ ಕೆಂಪರಾಜು, ನಾನು ಮೊದಲಿಗೆ ಪ್ಯಾರಗಾನ್ ಕಂಪನಿಯವರಿಗೆ ಧನ್ಯವಾದಗಳನ್ನು ಹೇಳುತ್ತೇನೆ, ಏಕೆಂದರೆ ನಾವು ಹೋಗಿ ನಮ್ಮ ಕಷ್ಟವನ್ನು ಹೇಳಿಕೊಂಡಾಗ ಅವರು ನಮಗೆ ಸಹಕರಿಸಿದ್ದಾರೆ. ಎಪ್ಪತ್ತು ಲಕ್ಷದ ವೆಚ್ಚದಲ್ಲಿ ಮಾದರಿ ಬಿಲ್ಡಿಂಗ್ ಕಟ್ಟಿಕೊಟ್ಟಿದ್ದಾರೆ. ತುಂಬ ಅತ್ಯದ್ಭುತವಾಗಿ ಈ ಕಟ್ಟಡವನ್ನು ನಿರ್ಮಿಸಿದ್ದಾರೆ ಮತ್ತು ಗಂಡು ಮಕ್ಕಳಿಗೆ ಹತ್ತು ಶೌಚಾಲಯ, ಹೆಣ್ಣು ಮಕ್ಕಳಿಗೆ ಹತ್ತು ಶೌಚಾಲಯಗಳನ್ನು ನಿರ್ಮಿಸಿದ್ದಾರೆ ಮತ್ತು ಶಾಲಾ ಶಿಕ್ಷಕರಿಗೂ ಸಪರೇಟ್ ಶೌಚಾಲಯಗಳನ್ನು ಮಾಡಿದ್ದಾರೆ ಮತ್ತು ಒಂದನೇ ತರಗತಿಯಿಂದ ಆಂಗ್ಲ ಮಾಧ್ಯಮ ಪ್ರಾರಂಭ ಮಾಡಿರೋದು ಮಕ್ಕಳಿಗೆ ತುಂಬ ಅನುಕೂಲಕರವಾಗಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ನಾಗಿ ಧನ್ಯವಾದಗಳನ್ನ ಮತ್ತೆ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಯಾಕಂದ್ರೆ ಇವತ್ತು ಸರ್ಕಾರಿ ಶಾಲೆಗಳನ್ನ ಗುರುತಿಸಿ ಅದಕ್ಕೆ ಅನುದಾನ ಕೊಡ್ತಕ್ಕಂಥ ದೊಡ್ಡ ಮನಸ್ಸನ್ನ ಮಾಡಿದ್ದಾರೆ. ಅವ್ರಿಗೂ ಸಹ ಮುಂದಿನ ದಿನಗಳಲ್ಲಿ ಭಗವಂತ ಇಂಥ ನೂರಾರು ಶಾಲೆಗಳಿಗೆ ಅನುದಾನ ಕೊಡ್ತಕ್ಕಂಥ ಶಕ್ತಿಯನ್ನ ಅವರ ಕಂಪ್ನಿಗೆ ಕೊಡ್ಲಿ. ಮುಂದೆ ನನ್ನ ಕ್ಷೇತ್ರದ ಹಲವಾರು ಸರ್ಕಾರಿ ಶಾಲೆಗಳ ಕಟ್ಟಡಗಳಿಗೆ ಅನುದಾನವನ್ನು ಕೊಡ್ಲಿ ಅಂತ ಅವರನ್ನು ನಾನು ವಿನಂತಿಸ್ತಾ, ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದಂತ ಮತ್ತು ಯಶಸ್ವಿಯಾಗಿ ನಿರ್ವಹಿಸಿದಂತ ಎಲ್ಲ ಕಾರ್ಯಕ್ರಮದ ಆಯೋಜಕರೇ, ಈ ಗ್ರಾಮದ ಮುಖಂಡರುಗಳಿಗೆ ನಾನು ಧನ್ಯವಾದಗಳು ಮತ್ತು ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ, ಸರ್ಕಾರಿ ಶಾಲೆಯ ಮಕ್ಕಳು ಖಾಸಗಿ ಶಾಲೆಯ ಮಕ್ಕಳ ಜೊತೆ ಹೋಲಿಕೆ ಮಾಡಿಕೊಳ್ಳೋದು ಬೇಡ, ಅವರು ಅವರ ನಡುವೆ ಕೀಳರಿಮೆ ಮಾಡೋದು ಬೇಡ. ಅವರ ಮನಸ್ಸಿನಲ್ಲಿ ನಾವು ಸಹ ಸರ್ಕಾರಿ ಶಾಲೆಯಲ್ಲಿ ಓದ್ತಕ್ಕಂಥವ್ರು, ಖಾಸಗಿ ಶಾಲೆಯ ಏನ್ ದೊರೆಯುತ್ತದೆ ಅಲ್ಲಿ ಮೂಲಭೂತ ಸೌಕರ್ಯಗಳನ್ನ ನಾವು ಪಡೆದಿದ್ದೀವಿ ಅಂತಕ್ಕಂಥ ಭಾವನೆ ಅವ್ರಿಗೂ ಬರಲಿ ಅಂತಕ್ಕಂಥದ್ದಕ್ಕೆ ಇವತ್ತು ಸಾಕ್ಷೀಕರಿಸಿದ್ದಾರೆ ಪ್ಯಾರಗಾನ್ ಕಂಪ್ನಿಯವರು. ಹಾಗಾಗಿ ಅವ್ರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಅರ್ಪಿಸುತ್ತಾ, ನೀವೆಲ್ಲ ಮುಂದಿನ ದಿನಗಳಲ್ಲಿ ಬಹಳ ಉನ್ನತ ಮಟ್ಟದ ವಿದ್ಯೆ ವಿದ್ಯೆಯನ್ನ ನೀವು ಕಲಿಬೇಕು. ಉನ್ನತ ಮಟ್ಟದ ವಿದ್ಯಾಭ್ಯಾಸಕ್ಕೆ ತಾವೆಲ್ಲ ಉನ್ನತ ಶಿಕ್ಷಣವನ್ನು ಪಡೆದು ನಿಮ್ಮ ತಂದೆ ತಾಯಂದಿರಿಗೆ, ನಿಮ್ಮ ಗ್ರಾಮಕ್ಕೆ, ನಮ್ಮ ನೆಲಮಂಗಲ ತಾಲೂಕಿಗೆ ಕೀರ್ತಿಯನ್ನು ತರುವಂತವ್ರು.
ನೀವಾಗಬೇಕು ಅಂತ ಹೇಳಿ ತಮ್ಮೆಲ್ಲರಿಗೂ ಶುಭ ಹಾರೈಸಿ, ತಡವಾಗಿ ಬಂದಿದ್ದಕ್ಕೆ ನಾನು ಮದುವೆಗೆ ಹೋಗಿದ್ದೆ.
ಪ್ಯಾರಗಾನ್ ಕಂಪ್ನಿಯಿಂದ ಸುಮಾರು ಎಪ್ಪತ್ತು ಲಕ್ಷ ವೆಚ್ಚದಲ್ಲಿ ಈ ಒಂದು ವಾಜರಹಳ್ಳಿ ಗ್ರಾಮದಲ್ಲಿ ಸುಮಾರು ಮುನ್ನೂರು ಮುನ್ನೂರೈವತ್ತಿರೋ ಮಕ್ಕಳಿಗೆ ಈ ಒಂದು ನಾಲ್ಕು ಕೊಠಡಿಯ ಎಪ್ಪತ್ತು ಲಕ್ಷ ವೆಚ್ಚದಲ್ಲಿ ನಾವು ಒಂದು ಕಟ್ಟಡವನ್ನು ಕಟ್ಕೊಟ್ಟಿದ್ದೀವಿ. ಹಾಗೆ ಇಲ್ಲಿ ಹತ್ತು ಶೌಚಾಲಯ ಗಂಡು ಮಕ್ಕಳಿಗೆ ಹಾಗೆ ಹತ್ತು ಶೌಚಾಲಯ ಹೆಣ್ಣು ಮಕ್ಕಳಿಗೆ ಸುಮಾರು ಹದಿನೈದು ಲಕ್ಷದಲ್ಲಿ ಒಟ್ಟು ವೆಚ್ಚ ಎಲ್ಲ ಸೇರಿ ಎಪ್ಪತ್ತು ಲಕ್ಷದಲ್ಲಿ ಕಟ್ಟಿಸ್ಕೊಟ್ಟಿದ್ದೀವಿ.
ಮಗ
ಇಲ್ಲಿ ನಾವು ಮಲ್ಲಾಪುರದಲ್ಲಿ ಎರಡು ಕೊಠಡಿನ ಮತ್ತು ಶೌಚಾಲಯನ ಕಟ್ಟಿಸ್ಕೊಟ್ಟಿದ್ದೀವಿ. ಹಾಗೆ ಅರಶಿನಕುಂಟೆ ಗ್ರಾಮದಲ್ಲೂ ಕೂಡ ನಾವು ಒಂದು ಮೂರು ಕೊಠಡಿಯ ಸರ್ಕಾರಿ ಶಾಲೆಯನ್ನು ಕಟ್ಟಿಸ್ಕೊಟ್ಟಿದ್ದೀವಿ. ಹಾಗೂ ಹೀಗೆ ಮುಂದೆ ಇನ್ನೂ ಉತ್ತಮ ರೀತಿಯಲ್ಲಿ ಕಂಪನಿ ಯಾವ ರೀತಿ ಸಿ ಎಸ್ ಆರ್ ಪ್ರಾಜೆಕ್ಟನ್ನು ನಾವು ಹೆಚ್ಚಾಗಿ ಗಮನ ಹರಿಸ್ತಾ ಇರೋದು ಶಾಲಾ ಸ್ಕೂಲ್ಗಳ ಕಟ್ಟಡಗಳಿಗೆ ಮಾತ್ರ ನಾವು ಫೋಕಸ್ ಮಾಡ್ತಾ ಇರೋದು.
ಇದಕ್ಕೋಸ್ಕರ
ಪಬ್ಲಿಕ್ಕಲ್ಲಿ ಅತ್ಯುತ್ತಮವಾದಂಥ ರೆಸ್ಪಾನ್ಸ್ ಬರ್ತಾ ಇದೆ. ಯಾಕಂದರೆ ನಾವು ಈಗ ಆಲ್ರೆಡಿ ಸುಮಾರು ಮೂರು ಶಾಲೆಗಳನ್ನು ಕಟ್ಟಿರೋದ್ರಿಂದ ಹೆಚ್ಚಾಗಿ ಜನಗಳು ಕೂಡ ಸ್ಪಂದಿಸ್ತಾ ಇದ್ದಾರೆ ಹಾಗೂ ಅವರು ಹೆಚ್ಚಾಗಿ ಮಕ್ಕಳನ್ನ ಶಾಲೆಗಳಲ್ಲಿ ಸೇರಿಸ್ತಾನೆ ಇದ್ದಾರೆ. ಯಾಕಂದರೆ ಕಟ್ಟಡ ಸೌಕರ್ಯ ಸೌಲಭ್ಯ ಉತ್ತಮವಾಗಿದ್ದಂಗೂ ಕೂಡ ಸ್ಥಳೀಯ ಜನರು ಕೂಡ ಅವರ ಮಕ್ಕಳನ್ನ ಸರ್ಕಾರಿ ಶಾಲೆಗೆ ಸೇರ್ಸೋಕ್ಕೆ ಇಷ್ಟಪಡ್ತಾರೆ. ಹಾಗಾಗಿ ಹೆಚ್ಚಾಗಿ ಸರ್ಕಾರಿ ಶಾಲೆಗಳಿಗೆ ನಾವು ಗಮನ ಕೊಡ್ತಾ ಇದ್ದೀವಿ. Manjunath M N, Paragon company ಮಾನವ ಸಂಪನ್ಮೂಲ ವಿಭಾಗ.
ಶಾಲೆ ಉದ್ಘಾಟನೆಗೆ ಊರಿನ ಗ್ರಾಮಸ್ಥರು ಮತ್ತು ಪೋಷಕರು ಮತ್ತು ಮಕ್ಕಳು ಮತ್ತು ಇಲ್ಲಿಂದ ಎಲ್ಲ ಸಿಬ್ಬಂದಿ ವರ್ಗವರು ಮತ್ತು ನಮ್ಮ ಹೆಚ್ಚಿನ ರೀತಿ ಹೇಳಬೇಕು ಅಂದರೆ ಇವತ್ತು ನಮ್ಮ ಜನಪ್ರಿಯ ಶಾಸಕರು ಬಂದು ಇವತ್ತು ಉದ್ಘಾಟನೆ ಮಾಡಿದ್ರು. ಆಮೇಲೆ ಇಂಗ್ಲೀಷ್ ಆಂಗ್ಲ ಶಾಲೆ ಮತ್ತು ಮತ್ತು ನೋಟ್ ಬುಕ್ಸನ್ನು ವಿತರಣೆ ಮಾಡಿದ್ರು. ಹಾಗೇ ನಮ್ಮ ಈ ಶಾಲೆಯ ಕಟ್ಟಡದ ರೂವಾರಿ ಅಂದರೆ ಹೇಳ್ಬೇಕಂದ್ರೆ ತಪ್ಪಾಗದು, ಗುರುದೀಪ್ ಅಂತ ಈ ಕಟ್ಟಡದ ಗುತ್ತಿಗೆದಾರರು ಗುರುದೀಪ್ ಅವ್ರಿಗೆ ನಾನು ಅಭಿನಂದನೆ ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ. ಒಳ್ಳೆಯ ಕಟ್ಟಡವನ್ನು ಮಾಡಿಕೊಟ್ರು ನಮಗೆ ಈ ಪ್ಯಾರಗಾನ್ ಸಂಸ್ಥೆಯವರಿಂದ. ರಂಗಸಮ್ಮಣ್ಣವರು ಅವರು ಸಹ ನನಗೆ ಸಾಕಷ್ಟು ಮಿಲ್ಟ್ರಿ ಮೂರ್ತಣ್ಣವರಾಗಿರ್ಬೋದು, ಇಲ್ಲಿನ ಅಧ್ಯಕ್ಷ ಆಗಿರ್ಬೋದು, ಮತ್ತು ನಮ್ಮ ಸದಸ್ಯರುಗಳಾಗಿರ್ಬೋದು, ಎಲ್ಲ ಪ ಎಸ್ ಎಮ್ ಸದಸ್ಯರು ಸಹ ಎಲ್ಲರೂ ಸಹ ನನಗೆ ಪ್ರೋತ್ಸಾಹ ಕೊಟ್ಟು ಇವತ್ತು ಆ ಗುರುದೀಪ್ ಅವ್ರಿಗೆ ಕಾಂಟ್ರಾಕ್ಟರ್ಗೆ ನಾನು ಅಭಿನಂದನೆ ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ. ಹಳ್ಳಿ ಗ್ರಾಮದ ಶಾಲೆ ಇವತ್ತು ಉನ್ನತ ಮಟ್ಟಕ್ಕೆ ನಾವು ತೊಗೊಂಡೋಗಿದ್ದೀವಿ. ಈ ಶಾಲೆಯಲ್ಲಿ ವಿದ್ಯಾರ್ಥಿ ನಾನೊಬ್ಬ ವಿದ್ಯಾರ್ಥಿಯಾಗಿ ನಾನು ಶಾಲೆಯಲ್ಲಿ ವಿದ್ಯಾರ್ಥಿಯಾಗಿ ಬಂದಿದ್ದೀನಿ. ಅದೇ ರೀತಿ ನಮ್ಮ ಶಾಲೆಗೆ ಇವತ್ತು ಪ್ಯಾರಗಾನ್ ಕಂಪ್ನಿಯವರು ಎಪ್ಪತ್ತು ಲಕ್ಷದ ವೆಚ್ಚದ ಅನುದಾನವನ್ನು ಕೊಟ್ಟು ಮತ್ತು ಶೌಚಾಲಯಗಳು ಮತ್ತು ಗಂಡು ಮಕ್ಳಿಗಾಗಿರ್ಬೋದು, ಹೆಣ್ಮಕ್ಳಿಗಾಗಿರ್ಬೋದು, ಮತ್ತು ಶಿಕ್ಷಕರಾಗಿರ್ಬೋದು, ಎಲ್ಲರಿಗೂ ಸಹ ಶೌಚ ಹೈಟೆಕ್ ಶೌಚಾಲಯ ಮಾಡಿಕೊಟ್ಟಿದ್ದಾರೆ. ಆ ಹಿಂದೆ ನಮ್ಮ ಶಾಸಕರು ಅವರು ಒಂದು ಸ್ಕೂಲ್ ಮಾಡಿದರು, ಮತ್ತು ಗಜ್ಜಿ ಅವರು ಅವರು ಒಂದು ಐದು ಕೊಠಡಿ ಕಟ್ಕೊಟ್ಟಿದ್ರು. ಆಮೇಲೆ ಮತ್ತು ಇನ್ನೂ ಒಂದು ಸರ್ಕಾರದಿಂದ ರೌಂಡ್ ಟೇಬಲಿಂದ ಒಂದು ಶಾಲೆ ಮಾಡಿಕೊಟ್ಟಿದ್ರು, ಎರಡು ಕೊಠಡಿ. ಸೊ ಹಲವಾರು ನಮಗೆ ಸಂಸ್ಥೆಗಳು ಇಲ್ಲಿ ಬಂದು ಕ ಮಾಡಿಕೊಡ್ತಾರೆ. ಅದರಿಂದ ಏನಂದರೆ ಅವರು ಮಾಡೋಕ್ಕಿಂತ ಮುಂಚೆ ನಾವು ಅವ್ರ ಹಿಂದೆ ಬೀಳಬೇಕು. ಇವತ್ತು ಪ್ಯಾರಾಗನ್ ಕಂಪ್ನಿಯವ್ರಿಗೆ ನಾನು ಎರಡು ವರ್ಷದಿಂದ ಅವ್ರ ಹಿಂದೆ ಬಿದ್ದಿದ್ದೆ, ಈ ಥರ ನಮಗೆ ಶಾಲೆ ಬೇಕು ಅಂತ. ಒಂದು ಶಾಲೆ ಹಾಳಾಗೋಗಿತ್ತು ನಮ್ಮದು. ಅದನ್ನು ಏನೋ ಕಾನೂನುಬದ್ಧವಾಗಿ ನಾವು ಇಲ್ಲಿಂದ ಎಸ್ ಡಿ ಎಮ್ ಸಿಯಿಂದ ಲೆಟ್ರ್ ಪಾಸ್ ಮಾಡಿ, ಬಿ ಒಯಿಂದ ಲೆಟ್ರ್ ಪಾಸ್ ಮಾಡಿ, ಜಿಲ್ಲಾ ಪಂಚಾಯತಿ ಲೆಟ್ರ್ ಪಾಸ್ ಮಾಡಿ ಅದನ್ನು ತೆರವುಗೊಳಿಸೋಕ್ಕೆ ನಾವು ಕಾನೂನುಬದ್ಧವಾಗಿ ಏನದೋ ಕಾನೂನು ಒಳ ಒಳಪಟ್ಟೆ ನಾವು ಕೆಲಸ ಮಾಡಬೇಕಾಗ್ತದೆ. ಕಾನೂನು ಬಿಟ್ಟು ಹೋಗೋಕ್ಕಾಗಲ್ಲ. ಅದಕ್ಕಿಂತ ಮುಖ್ಯವಾಗಿ ನಮ್ಮ ಇಲ್ಲಿಂದ ಮುಖ್ಯ ಶಿಕ್ಷಕರಾಗಿರ್ಬೋದು, ಶಿಕ್ಷಕರಾಗಿರ್ಬೋದು, ಇಲ್ಲಿ ನಮ್ಮ ಚೇತನ್ ಸರ್ ಆಗಿರ್ಬೋದು, ಮಂಜುಳಾ ಆಗಿರ್ಬೋದು, ಶಿವಮ್ಮ ಆಗಿರ್ಬೋದು, ಮತ್ತು ರೇಣುಕಾ, ಎಲ್ಲ ನಮ್ಮ ನೀಲ ಅವರಾಗಿರ್ಬೋದು, ವಾಣಿ ಮಿಸ್, ಎಲ್ಲ ನಮ್ಮ ಶಿಕ್ಷಕರು ಇವತ್ತು ನನಗೆ ಸಾಕಷ್ಟು ಸಪೋರ್ಟ್ ಮಾಡಿದ್ರು. ಏನೇ ಇದ್ದರೂ ಒಂದು ಫೋನ್ ಮಾಡ್ತಾರೆ, ನಾನು ನಿಮ್ಮ ಒಬ್ಬ ಮನೆ ಮಗ ಅಂತ ಕೇಳಿ ಒಬ್ಬ ತಮ್ಮನಾಗಿ ನಾನು ಕೆಲಸ ಮಾಡ್ತೀನಿ. ರಾಜಕೀಯ ವ್ಯಕ್ತಿಯಾಗಿ ಯಾವತ್ತೂ ನನ್ನ ಇಲ್ಲಿಗೆ ಕಣ್ಗಣಿಸ್ಬೇಡಿ, ನಾವು ರಾಜಕೀಯ ವ್ಯಕ್ತಿಯಾಗಿ ಬರಲ್ಲ ಅಂತ ಹೇಳಿದ್ದೀನಿ. ಅದೇ ಮಾತು ಇವತ್ತು ನಿಮ್ಮ ಮಾಧ್ಯಮ ಮುಂದೆ ಹೇಳ್ತೀನಿ, ನಾನು ಯಾವತ್ತೂ ರಾಜಕೀಯವಾಗಿ ಬರಲ್ಲ ಸ್ಕೂಲ್ಗೆ. ಇಲ್ಲಿ ರಾಜಕೀಯ ಬೇಡ, ನಮ್ಮ ಒಂದು ಶಾಲೆ ಅಲ್ಲ ಇದು, ಒಂದು ದೇವಸ್ಥಾನ ಅಂದ್ಕೊಂಡು ನಾವು ಕೆಲಸ ಮಾಡ್ತಾಯಿದ್ದೀವಿ. ನಾನು ನಾಲ್ಕು ಬಾರಿ ಸದಸ್ಯನಾಗಿ ಕೆಲಸ ಮಾಡಿದ್ದೀನಿ, ಉಪಾಧ್ಯಕ್ಷ ಕೆಲಸ ಮಾಡಿದ್ದೀನಿ. ಏನೇ ಇದ್ದರೂ ನಮಗೆ ಒಂದು ಫೋನ್ ಮಾಡ್ತಾರೆ, ಅವ್ರು ಹೆಚ್ಚಿನ ರೀತಿ ನಾನು ಕೆಲಸ ಮಾಡೋಕ್ಕೆ ನಾನು ಅವೇರಾಗಿರ್ತೀನಿ. ಅವ್ರು ಯಾವಾಗೇ ಕಾಲ್ ಮಾಡಲಿ, ನಾನು ರಾತ್ರಿ ಒಂದು ಗಂಟೆಗಾದರೂ ಬಂದು ಕೆಲಸ ಮಾಡೋಕ್ಕೆ ನಾವು ಸಿದ್ಧವಾಗಿರ್ತೀವಿ.
ಈ ಒಂದು ನಮ್ಮ ಶಾಲೆಯಲ್ಲಿ ಏನು ಉದ್ಘಾಟನಾ ಸಮಾರಂಭವನ್ನು ಇಟ್ಕೊಂಡಿದ್ರು, ನಮಗೆಲ್ರಿಗೂ ತುಂಬಾ ಖುಷಿ ಆಗಿದೆ. ಯಾಕೆ ಅಂದರೆ ಆಂಗ್ಲ ಮಾಧ್ಯಮ ಶಾಲೆಯೂ ಬಂದಿದೆ, ಜೊತೆಗೆ ಈ ಒಂದು ಪ್ಯಾರಗಾನ್ ಕಂ ಸಂಸ್ಥೆಯ ವತಿಯಿಂದ ನಮಗೆ ನೂತನವಾದಂತಹ ಕಟ್ಟಡ, ಅದರಲ್ಲೂ ಸುಸಜ್ಜಿತವಾದಂತಹ ಸುಂದರವಾದಂತಹ ಕೊಠಡಿಗಳನ್ನು ನಮಗೆ ಕಟ್ಸ್ಕೊಟ್ಟಿದ್ದಾರೆ. ಈ ಒಂದು ಕಾರ್ಯಕ್ಕೆ ತುಂಬ ಶ್ಲಾಘನೀಯ, ನಮ್ಮ ಒಂದು ಶಾಲಾ ಸಿಬ್ಬಂದಿ ವರ್ಗದವರಿಂದ ತುಂಬ ಶ್ಲಾಘನೀಯ ಅಂತ ಅಂದ್ಬಿಟ್ಟು ಹೇಳ್ತೀನಿ ಸರ್.
ಈ ಬದಲಾವಣೆ
ಇಲ್ಲ, ಇದಕ್ಕೆ ಕಾರಣಕರ್ತರು ಹಲವಾರು ಇದ್ದಾರೆ. ಅದರಲ್ಲೂ ಮುಖ್ಯವಾಗಿ ನಾವು ಕೆಂಪರಾಜು ಸರ್ನ ನಾವು ನೆನೆಸ್ಕೊಳ್ಳೇಬೇಕು. ಯಾಕೆ ಅಂತಂದರೆ ಅವರು ಎರಡು ವರ್ಷದಿಂದ ಸತತವಾದಂತಹ ಪ್ರಯತ್ನವನ್ನು ಪಟ್ಟಿದ್ದಾರೆ. ಜೊತೆಗೆ ಆಂಜನಮೂರ್ತಿ ಸರು ಸಹ ಸಹ ಅವರು ಸಹ ಒಂದು ಈ ಒಂದು ಕಾರ್ಯಕ್ಕೆ ಅವರು ಸಹ ಆಭಾರಿಯನ್ನು ಹೇಳ್ತೀನಿ ನಾನು. ಮತ್ತು ಏನು ಅಂದರೆ ಕೆಂಪರಾಜು ಸರ್ ಅಂತೂ ಸತತವಾಗಿ ನಮ್ಮನ್ನು ಬಿಡಲಿಲ್ಲ. ಕಂಟಿನ್ಯೂ ನಮಗೆ ಪ್ರೋಸೆಸ್ ಮಾಡಿ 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 ಏನಾಯಿತು, ಎಲ್ಲಾಯಿತು, ಹೇಗೆ ಬಂತು ಅಂದ್ಬಿಟ್ಟು ಕೇಳ್ತಾನೇ ಇದ್ದರು. ಈ ಒಂದು ಶ್ರಮದ ಫಲವಾಗಿ ಇವತ್ತು ನಾವು ಈ ಒಂದು ಕಟ್ಟಡವನ್ನು ನೋಡ್ತಾ ಇದ್ದೇವೆ ಸರ್. ಸರ್ ಸರ್ ಅವರು ನಮ್ಮ ಶಾಲೆಗಂತೂ ತುಂಬಾ ಮಾಡ್ತಾ ಇದ್ದಾರೆ.
ಮುಂದಿನ
ನಾವು ಅವ್ರ ಒಳಗಡೆ ಬಂದರು ಅಂದರೆ ನಾವೇನಾದರೂ ಒಂದು ಅವರಿಗೆ ಟ್ಯಾಕ್ಸನ್ನು ಹಾಕಿ ಕಳಿಸ್ತಾನೆ ಇರ್ತೀವಿ. ಅವ್ರು ಯಾವತ್ತೂ ನಮಗೆ ಇಲ್ಲ ಅಂತ ಹೇಳೋದೇ ಇಲ್ಲ. ಏನಾದರೂ ಒಂದು ಕೊಟ್ಟು ಅವರ ಕೊಡುಗೆ ಅಪಾರ ಸರ್ ನಮ್ಮ ಶಾಲೆಗಂತೂ.
ಎಷ್ಟು ರೂಮ್ಗಳಿದಾವೆ, ಎಷ್ಟು ವಿದ್ಯಾರ್ಥಿಗಳು,
ಶೌಚಾಲಯ.
ಸರ್ ನಮ್ಮಲ್ಲಿ ಇವಾಗ ಒನ್ ಟು ಸೆವೆಂತು ತರಗತಿಗಳು ಇದ್ದಾವೆ. ಮತ್ತು ಈಗ ಅವರು ಪ್ಯಾರಗಾನ್ ಸಂಸ್ಥೆಯಿಂದ ವತಿಯಿಂದ ನಮಗೆ ನಾಲ್ಕು ಕೊಠಡಿಗಳ ಒಂದು ಸುಸಜ್ಜಿತವಾದಂತಹ ನಾಲ್ಕು ಕೊಠಡಿಗಳನ್ನು ನಮಗೆ ಕಟ್ಸ್ಕೊಟ್ಟಿದ್ದಾರೆ. ಹಾಗೆ ಗಂಡು ಮಕ್ಕಳಿಗೆ ಮತ್ತು ಹೆಣ್ಣು ಮಕ್ಕಳಿಗೆ ಹಾಗೆ ಶಿಕ್ಷಕರಿಗೂ ಸಹ ಸುಸಜ್ಜಿತವಾದಂತಹ ಶೌಚಾಲಯವನ್ನು, ಹೈಟೆಕ್ ಶೌಚಾಲಯವನ್ನು ಕಟ್ಸ್ಕೊಟ್ಟಿದ್ದಾರೆ. ಜೊತೆಗೆ ಈ ಒಂದು ಉಪಯೋಗವನ್ನು ನಮ್ಮ ಶಾಲೆಯ ಇನ್ನೂರ ಎಂಬತ್ತು ಮಕ್ಕಳು ಸಹ ಪಡ್ಕೋತಾ ಇದ್ದಾರೆ ಸರ್. ಗೆಸ್ಟ್ಗಳು ನಮ್ಮಲ್ಲಿ ಎಮ್ ಡಿ ಸರ್ ಅವರು ಪ್ಯಾರಗಾನ್ ಸಂಸ್ಥೆಯಿಂದ ಎಮ್ ಡಿ ಅವರು ಸಹ ಬಂದಿದ್ದರು. ಮತ್ತು ಬ ಶಾಸಕರು ಬಂದಿದ್ರು, ಜನಪ್ರಿಯ ಶಾಸಕರು, ಹಾಗೆ ಅಧ್ಯಕ್ಷರು ಅಧ್ಯಕ್ಷರು ಬಂದಿದ್ದರು. ಹೀಗೆ ಅನೇ ಅನೇಕ ಮಾಜಿ ಅಧ್ಯಕ್ಷರಿರ್ಬೋದು, ಅಧ್ಯಕ್ಷರಿರ್ಬೋದು, ಸರ್ವ ಸದಸ್ಯರು ಸಹ ಮ ಗಣ್ಯರು ಪಾಲ್ಗೊಂಡಿದ್ದರು ಸರ್.
ವಿವಿಧ ಗಣ್ಯರು ಬಂದಿದ್ರು.
ನನ್ನ ಹೆಸರು ಮಂಜುಳಾ ಅಂತ ಅಂದ್ಬಿಟ್ಟು, ಪ್ರಭಾರಿ ಮುಖ್ಯ ಶಿಕ್ಷಕರು.